Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಸಾವಿರದ ಎರಡುನೂರ ನಲವತ್ತೆರಡು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂಗೆ I hope ನೀವೆಲ್ಲ ಯಾರ್ಯಾರು ಸೆಲೆಕ್ಟ್ ಆಗಿದ್ದೀರಾ ಅಂತಹ ಅಭ್ಯರ್ಥಿಗಳು ಆಫರ್ ಲೆಟರ್ಗೋಸ್ಕರ, ಅಪಾಯಿಂಟ್ಮೆಂಟ್ ಲೆಟರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಸೊ ಸಂಪೂರ್ಣವಾಗಿರುವಂತಹ ಪ್ರಕ್ರಿಯೆಯನ್ನ ಇವತ್ತು ಡಿಸ್ಕಸ್ ಮಾಡಲಾಗಿದೆ. ಏನು ಸೆಷನ್ ನಡೀತಾ ಇದೆ ನಿಮ್ಗೆಲ್ಲ ಗೊತ್ತಿದೆ, ಏನು ವಿಧಾನಸಭೆ ಅಧಿವೇಶನ ನಡೀತಾ ಇದೆ. ಸೊ ಅದರಲ್ಲಿ ಬಹಳ ಡೀಟೇಲ್ ಆಗಿ ಮಾನ್ಯ ಏನು ಉನ್ನತ ಶಿಕ್ಷಣ ಸಚಿವರಾಗಿರುವಂತಹ ಎಂ ಸಿ ಸುಧಾಕರ್ ಸರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಅಂತಿಮವಾಗಿ ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ, ಹಾಗೇನೆ ತುಂಬಾ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಇದೆ ಈ ಒಂದು ರಿಕ್ರೂಟ್ಮೆಂಟ್ ಗೆ ಸಂಬಂಧಪಟ್ಟಂಗೆ ಏನು ಕೋರ್ಟ್ ಏನು ಸ್ಟೇ ಆರ್ಡರ್ ನ ತಂದಿದೆ, ಅದು ಕೆಲವೊಂದು ಹುದ್ದೆಗಳಿಗೆ ತಂದಿದೆನಾ ಅಥವಾ ಇಡೀ ನೇಮಕಾತಿಯ ಒಂದು ಪ್ರಕ್ರಿಯೆಗೆ ಸ್ಟೇ ತಂದಿದೆನಾ, ಹಾಗೆ ಫೈನಲ್ ಆಗಿ ಆಫರ್ ಲೆಟರ್ ಕೊಡುವಂತಹ ಒಂದು ಕಾರ್ಯ ಏನಿದೆ ಅದು ಯಾವಾಗ ಆಗುತ್ತೆ, ಏನು ಎಲೆಕ್ಷನ್ಗಿಂತ ಮುಂಚೆನೆ ಆಗತ್ತಾ ಅಥವಾ ಎಲೆಕ್ಷನ್ ಆದ್ಮೇಲೆ ಆಗತ್ತಾ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ಸೊ that ಯಾರ್ಯಾರು ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ದೀರಾ ನಿಮ್ಮ ಒಂದು ಆಫರ್ ಲೆಟರ್ಗೋಸ್ಕರ. ಸೊ ಆಕ್ಚುಲ್ ಆಗಿ ಏನ್ ಡಿಸ್ಕಷನ್ ಆಗಿದೆ, ಸರ್ಕಾರ ಏನೆಲ್ಲ ಈ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ನಿಮ್ ಸಲುವಾಗಿ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ಇನ್ನು ಯಾರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಹೈಯರ್ ಎಜುಕೇಶನ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಡಾಕ್ಟರ್ ಇಲ್ಲಿ ಶ್ರೀ ಚಿದಾನಂದ್ ಎಂ ಗೌಡ ಅಂತ ಏನಿದ್ದಾರೆ ಎಂ ಎಲ್ ಸಿ ಸಾಹೇಬ್ರು. ಸೊ ಅವ್ರೇನ್ ಮಾಡ್ತಾರೆ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಈ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮೊಟ್ಟ ಮೊದಲನೇದಾಗಿ ತುಂಬಾ ಡೀಟೇಲ್ ಆಗಿದೆ, ಬಟ್ ನಿಮ್ಗೆ ಏನೇನು ಇಂಪಾರ್ಟೆಂಟ್ ಅದನ್ನ ಮಾತ್ರ ಹೈಲೈಟ್ ಮಾಡಿ ಇಲ್ಲಿ ಹೇಳುವಂತ ಪ್ರಯತ್ನ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಏನು ಅಸಿಸ್ಟೆಂಟ್ ಪ್ರೊಫೆಸರ್ ರಿಕ್ರೂಟ್ಮೆಂಟ್ ಏನಿತ್ತು ಅದು ಯಾವ ಒಂದು ಪ್ರಕ್ರಿಯೆಯಲ್ಲಿದೆ ಆಯ್ತಾ, ಅದರ ಒಂದು ಸ್ಟೇಟಸ್ ನ ನಿಮ್ಗೆ ಹೇಳಿ ಅಂತ ಹೇಳಿದಾಗ ನೋಡಿ ತುಂಬಾ ಡೀಟೇಲ್ ಆಗಿ ಅವರು ಹೇಳಿದ್ದಾರೆ. ಸರಿನಾ, ನಾವು ಅಧಿಸೂಚನೆಯನ್ನ ಹೊರಡಿಸಿದ್ವಿ, ಅದಾದ್ಮೇಲೆ ಈ ಒಂದು ಹೈದರಾಬಾದ್ ಕರ್ನಾಟಕದ ರಿಸರ್ವೇಶನ್ ಗೆ ಸಂಬಂಧಪಟ್ಟಂಗೆ ಒಂದು ಸುತ್ತೋಲೆ ಬಂತು, ಸರಿನಾ. ಸೊ ಅದನ್ನು ನಾವು ಆಡ್ ಮಾಡ್ಕೊಂಡು ಅರ್ಜಿಯನ್ನ ರಿಸೀವ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಎಕ್ಸಾಮ್ ನ ಕಂಡಕ್ಟ್ ಮಾಡಿದ್ವಿ. ಎಕ್ಸಾಮ್ ಎಲ್ಲ ಕಂಡಕ್ಟ್ ಆದ್ಮೇಲೆ ಒಂದು ತಾತ್ಕಾಲಿಕ ಅಂದ್ರೆ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅಂತ ಹೇಳಿ ಮೂವತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಾವು ಅದನ್ನ ಅಪ್ಲೋಡ್ ಮಾಡಿದ್ವಿ. ಅದಾದ್ಮೇಲೆ ಹೈದರಾಬಾದ್ ಕರ್ನಾಟಕದ ರಿಸರ್ವೇಶನ್ ಗೆ ಸಂಬಂಧಪಟ್ಟಂಗೆ ಒಂದು ಸ್ಪೆಷಲ್ ಆರ್ಡರ್ ಬಂತು, I hope ನಿಮ್ಗೆಲ್ಲ ಗೊತ್ತಿರುತ್ತೆ ಲಾಸ್ಟ್ ಇಯರ್. ಅದಾದ್ಮೇಲೆ ಏನಾಯ್ತು, ಈ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಏನಾಯ್ತು, ಶಫಲ್ ಆಯ್ತು. ಅದು ಕೆಲವೊಂದು ಅಭ್ಯರ್ಥಿಗಳು ಅಲ್ಲಿಂದ ಈ ಒಂದು ಫೈನಲ್ ಲಿಸ್ಟ್ ಇಂದ ಹೊರಗಡೆ ಉಳಿಬೇಕಾಗಿತ್ತು. ಬಹಳ ಇಂಪಾರ್ಟೆಂಟ್ ಆರ್ ಪಿ ಸಿ ವಲಯದ ಅಭ್ಯರ್ಥಿಗಳಿಗೆ. ಸೊ ಅದಾದ್ಮೇಲೆ ಏನಾಯ್ತು, ಈ ಒಂದು ಫೈನಲ್ ಲಿಸ್ಟ್ ಅನ್ನು ರೆಡಿ ಮಾಡ್ತಾರೆ. ಎಷ್ಟು ಅಭ್ಯರ್ಥಿಗಳಿಗೆ, ಸಾವಿರದ ಎರಡು ನೂರ ಎಂಟು ಅಭ್ಯರ್ಥಿಗಳಿಗೆ ಅಭ್ಯರ್ಥಿಗಳ ಅಂತಿಮ ಆಯ್ಕೆ ಪಟ್ಟಿಯನ್ನ ರೆಡಿ ಮಾಡ್ತಾರೆ. ಯಾವಾಗ ಅಂತ ಹೇಳೋದಾದ್ರೆ ಮಾರ್ಚ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು.
ಸರಿನಾ? ಓಕೆ, ಸೊ ಅದಾದ್ಮೇಲೆ ಏನಾಗುತ್ತೆ ಅಂತ ಹೇಳೋದಾದ್ರೆ, ಈ ಒಂದು ಅಂತಿಮ ಆಯ್ಕೆ ಪಟ್ಟಿಯಿಂದ ಬಾಧಿತರಾದ ಮಿಕ್ಕುಳಿದ ವೃಂದದ ಹತ್ತು ಅಭ್ಯರ್ಥಿಗಳು ಏನಿದ್ದಾರೆ ಅವರಾಗಿರ್ಬೋದು, ಅದರ ಜೊತೆಗೆ ಇನ್ನ ಒಂಚೂರು ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಈ ಒಂದು ಕೋರ್ಟ್ ಅಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಕೆ I T ಅಲ್ಲಿ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಲ್ಲಿ ಅದನ್ನ ಫೈಲ್ ಮಾಡ್ತಾರೆ. ಸೊ ಈ ಒಂದು ಅಂತಿಮ ಏನು ಲಿಸ್ಟ್ ಏನಿತ್ತೆ ಅದನ್ನ ರದ್ದು ಮಾಡುವಂತೆ. ಬಟ್ ಕೋರ್ಟ್ ಏನ್ ಮಾಡುತ್ತೆ, ತುಂಬಾ ಡಿಸ್ಕಷನ್ ಎಲ್ಲ ಆದ್ಮೇಲೆ, ತುಂಬಾ ರೌಂಡ್ಗಳೆಲ್ಲ ಡಿಸ್ಕಷನ್ ಆದ್ಮೇಲೆ ಆ ಅದನ್ನ ಏನ್ ಮಾಡುತ್ತಂತೆ, ಅದು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿಯನ್ನ ಅಭ್ಯರ್ಥಿಗಳು ಏನ್ ಮಾಡ್ತಾರೆ ಅದನ್ನ ಸಲ್ಲಿಸ್ತಾರೆ, ಸರಿನಾ? ಈ ಒಂದು ಫೈನಲ್ ಲಿಸ್ಟ್ ನ ಕುರಿತಂತೆ. ಸೊ ಇನ್ನೊಂದ್ ಕಡೆ ಏನಾಗುತ್ತೆ ಅಂತ ಹೇಳೋದಾದ್ರೆ, ಸಾವಿರದ ಎಂಟ್ ಎರಡ್ ನೂರ ಎಂಟು ಅಭ್ಯರ್ಥಿಗಳು ಏನು ಸರ್ಕಾರ ಫೈನಲೈಸ್ ಮಾಡಿತ್ತು, ಆ ಅಭ್ಯರ್ಥಿಗಳ ಒಂದು ಅಕಾಡೆಮಿಕ್ ಬ್ಯಾಕ್ ಗ್ರೌಂಡ್ ಆಗಿರ್ಬೋದು, ಜೊತೆಗೆ ಅವ್ರದ್ದೇನು ರಿಸರ್ವೇಶನ್ ಏನೇನಿತ್ತು ಅದನ್ನೆಲ್ಲವನ್ನ ವೆರಿಫಿಕೇಶನ್ ಮಾಡಿಕೊಳ್ಳುವಂತಹ ಪ್ರಕ್ರಿಯೆಯನ್ನ ಆರಂಭಿಸ್ತಾರೆ. ಸೊ ಈ ಒಂದು ಸಾವಿರದ ಎರಡ್ನೂರ ಎಂಟು ಅಭ್ಯರ್ಥಿಗಳಲ್ಲಿ ಈಗ ಎಷ್ಟು ಜನರದ್ದು ಆಗಿದೆ ಅಂತಾನೂ ಅವರು ಹೇಳಿದ್ದಾರೆ. ನಿಮಗೆ ಲಾಸ್ಟ್ ಪ್ಯಾರಾದಲ್ಲಿ ಗೊತ್ತಾಗುತ್ತೆ, ನೋಡ್ತಾ ಇರ್ಬೋದು. ಆಯ್ಕೆ ಪಟ್ಟಿ ಅಧಿಸೂಚನೆಯ ನಂತರ ಎಲ್ಲಾ ಪರಿಶೀಲನೆ ಕಾರ್ಯ ಪೂರ್ಣಗೊಂಡ ಅಭ್ಯರ್ಥಿಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಪ್ರಶ್ನೆಗಳನ್ನ ಕೇಳಲಾಗಿದೆ. ಅಂದ್ರೆ ಟೋಟಲ್ ಆಗಿ ಈ ಒಂದು ವೆರಿಫಿಕೇಶನ್ ಆದಂತ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ಎಷ್ಟು ಜನರದ್ದು ವೆರಿಫಿಕೇಶನ್ ಆಗಿದೆ ಅಂತ ಕೇಳಲ್ಪಟ್ಟಿದೆ. ಸೊ ಟೋಟಲ್ ಆಗಿ ಏಳು ನೂರ ಅರವತ್ತೈದು seven hundred and sixty five ಅಭ್ಯರ್ಥಿಗಳ ಒರಿಜಿನಲ್ ಡಾಕ್ಯುಮೆಂಟ್ಗಳ ವೆರಿಫಿಕೇಶನ್ ಕಂಪ್ಲೀಟ್ ಆಗಿದೆ, ಸರಿನಾ? ಈಗ ಅವರು ಯಾವ್ದಕ್ಕೆ ವೇಟ್ ಮಾಡ್ತಾ ಇದ್ದಾರೆ, ಅಪಾಯಿಂಟ್ಮೆಂಟ್ ಲೆಟರ್ಗೆ ವೇಟ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ಆಲ್ಮೋಸ್ಟ್ ಒಂದು four hundred yes four hundred forty plus ಅಭ್ಯರ್ಥಿಗಳಿಗೆ ಇನ್ನು ಈ ಒಂದು ದಾಖಲೆಗಳ ಪರಿಶೀಲನೆ ಕಾರ್ಯ ನಡೀತಾ ಇದೆ. ಹಾಗೆಯೇ ಅವ್ರದ್ದೇನೇನು ರಿಸರ್ವೇಶನ್ ಇದೆ, ಪ್ರತಿಯೊಂದು ಸಿಂಧುತ್ವ ಆಗಿರ್ಬೋದು, ಅವೆಲ್ಲ ನಡೀತಾ ಇದಾವೆ ಅಂತ ಹೇಳಿ ಇಲ್ಲಿ ಮಾಹಿತಿಯನ್ನು ಕೊಡಲಾಗಿದೆ. ಓಕೆ ಆಸ್ಪಿರೆಂಟ್ಸ್, ಸರಿನಾ? ಈ ನೋಡಿ, ಇದು ಎಲ್ಲ ಪ್ಯಾರಲಲ್ ಆಗಿ ಆಗ್ತಾ ಇದೆ. ಆ ಕಡೆ ಕೋರ್ಟ್ ಅಲ್ಲಿ ಅಭ್ಯರ್ಥಿಗಳು, ಕೆಲವೊಂದು ಅಭ್ಯರ್ಥಿಗಳು ಸ್ಟೇ ಹೋಗ್ತಾ ಇದ್ರೆ, ಈ ಒಂದು ಇನ್ನ ಸರ್ಕಾರ ಏನ್ ಮಾಡ್ತಾ ಇದೆ, ಈಗ ಆಲ್ರೆಡಿ ಸಾವಿರದ ಎರಡ್ನೂರ ಎಂಟು ಅಭ್ಯರ್ಥಿಗಳದ್ದು ಏನು ಫೈನಲೈಸ್ ಮಾಡಿದೆ, ಅವರ ಒಂದು ದಾಖಲಾತಿ ಪರಿಶೀಲನೆ, ಈ ರೀತಿ ಎರಡು ಪ್ಯಾರಲಲ್ ಆಗಿ, ಎರಡು ಸಮಾನಾಂತರವಾಗಿ ಹೋಗ್ತಾ ಇದಾವೆ, ಸರಿನಾ ಸ್ಟೂಡೆಂಟ್ಸ್? ಓಕೆ, ಹಾಗೇನೆ ನೋಡಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾ ಇದಾರೆ. ಓಕೆ, ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಯ್ತು. ಸೊ ನೇಮಕಾತಿ ಆದೇಶಕ್ಕಾಗಿ ಏನು ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ, ತೊಂದರೆಯನ್ನು ಅನುಭವಿಸ್ತಿರುವುದು ನಿಮ್ಮ ಗಮನಕ್ಕೆ ಬಂದಿದೆನಾ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಲಾಗಿದೆ. ನೋಡಿ, ಸರ್ಕಾರ ಏನ್ ಕೊಟ್ಟಿದ್ದಾರೆ ಮಾಹಿತಿ, ಅವರು ಮಾಹಿತಿಯನ್ನ ಏನ್ ಕೊಟ್ಟಿದ್ದಾರೆ ಅಂತ ಹೇಳೋದಾದ್ರೆ, ಹೌದು, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳಿದ್ದಾರೆ. ಓಕೆ, ಬಂದಿದ್ದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶವನ್ನ ನೀವು ಯಾವಾಗ ಕೊಡ್ತೀರಾ ಸರ್ನಾ? Because ಇದು ಫೈನಲ್ ಪ್ರಶ್ನೆ. ಯಾವಾಗ ಓಕೆ ಇದೆಲ್ಲ ಒಂದ್ ಕಡೆ ಆಯ್ತು ಅಂತಂದ್ರೆ ಯಾವಾಗ ಅಪಾಯಿಂಟ್ಮೆಂಟ್ ಲೆಟರ್ನ ಇಶ್ಯೂ ಮಾಡ್ತೀರಾ ಅಂತ ಹೇಳಿ, ಸರಿನಾ? ಸೊ ಏನು ಇದಕ್ಕೆ ಲೋಕಸಭೆಯ ನೀತಿ ಸಂಹಿತೆ ಕಾರಣ ನೀಡಿ ಮತ್ತೆ ಮುಂದೂಡುವಂತಹ ಆಲೋಚನೆ ನೋಡಿ, ಈ ರೀತಿಯ ಪ್ರಶ್ನೆಗಳನ್ನು ಸಹ ಸರ್ಕಾರಕ್ಕೆ ಕೇಳಲಾಗಿದೆ, ಸರಿನಾ? ಎಂ ಎಲ್ ಸಿ ಸಾಹೇಬ್ರ ಕಡೆಯಿಂದ.
ಓಕೆ ಆಸ್ಪಿರೆಂಟ್ಸ್, ಸೊ ಅದಕ್ಕೆ ಉತ್ತರ ನೋಡಿ ಬಹಳ ದೀರ್ಘವಾಗಿದೆ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಆಯ್ಕೆಯಾದ ಅರ್ಹ ಅಭ್ಯರ್ಥಿಗಳ ಒಂದು ಫೈನಲ್ ಲಿಸ್ಟ್ ಏನಿದೆ, ಈ ಪಟ್ಟಿಯನ್ನ ಕರ್ನಾಟಕ ರಾಜ್ಯ ಪತ್ರ ಏನಿತ್ತು, ಸೊ ವಿಶೇಷ ರಾಜ್ಯ ಪತ್ರಿಕೆ ದಿನಾಂಕ ಮೂರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಕಟಿಸಲಾಗಿರುತ್ತದೆ. ಸರಿನಾ? I hope ನಿಮ್ಗೆ ಇದೆಲ್ಲ ಗೊತ್ತಿರುತ್ತೆ. ಸದರಿ ಅಧಿಸೂಚನೆ ಅನ್ವಯ ಆಯ್ಕೆಯಾದ ಸಾವಿರದ ಎರಡ್ನೂರ ಎಂಟು ಅಭ್ಯರ್ಥಿಗಳು ನೋಡಿ, ನಂಬರ್ ಆಫ್ ಪೋಸ್ಟ್ ಎಷ್ಟಿತ್ತು? ಸಾವಿರದ ಎರಡ್ನೂರ one two four two S ಅಷ್ಟು ಹುದ್ದೆಗಳಿತ್ತು. ಸೊ ಇಷ್ಟು ಅಭ್ಯರ್ಥಿಗಳನ್ನ ಫೈನಲೈಸ್ ಮಾಡಲ್ಪಟ್ಟಿದೆ. ಅಭ್ಯರ್ ಈ ಅಭ್ಯರ್ಥಿಗಳ ಶೈಕ್ಷಣಿಕ ಮತ್ತು ನೇಮಕಾತಿ ಏನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ ನಿಮ್ಗೆಲ್ಲ ಗೊತ್ತಿದೆ. ಎಷ್ಟು? ಏಳ್ನೂರ ಅರವತ್ತೈದು ಅಭ್ಯರ್ಥಿಗಳದ್ದು ಆಲ್ರೆಡಿ ಮುಗಿದು ಹೋಗಿದೆ, ಇನ್ನು ಉಳಿದಂತ ಅಭ್ಯರ್ಥಿಗಳದ್ದು ಬಾಕಿ ಇದೆ. ಅಂಡ್ ಇತ್ತೀಚೆಗೆ ಅವರು ಮಾಹಿತಿಯನ್ನು ಸಹ ಕೊಟ್ಟಿದ್ರು. ಯಾರು? ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬ್ರು. ತುಂಬಾನೇ ನಾವು ಅಗ್ರೆಸಿವ್ ಆಗಿ ವರ್ಕ್ ಅನ್ನ ಮಾಡ್ತಾ ಇದ್ದೇವೆ ಈ ಅಭ್ಯರ್ಥಿಗಳಿಗೆ ಆಫರ್ ಲೆಟರ್ ಕೊಡೋದಕ್ಕೆ. ಒಲೆ ಈ ಒಂದು ಟೀಮ್ಗಳನ್ನೆಲ್ಲ ಮಾಡಿಕೊಂಡು ಅಭ್ಯರ್ಥಿಗಳ ಒಂದು ದಾಖಲಾತಿಗಳನ್ನ ನಾವು ಬಹಳ ರ್ಯಾಪಿಡ್ ಈ ಒಂದು ಪ್ರೋಸೆಸ್ ಅಲ್ಲಿ ನಾವು ಬಹಳ ಫಾಸ್ಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ಎಲ್ಲ ಹೇಳಿದ್ರು. ಓಕೆ, ಸೊ ಪ್ರಸ್ತುತ ನೋಡಿ ಏನ್ ಮಾಡ್ಬೇಕಾಗತ್ತೆ ಸರ್ಕಾರದವರು, ಡಿ ವಲಯ ಮತ್ತೆ ಇ ವಲಯ ಅಂತ ಮಾಡಿದಾರಂತೆ. ಯಾ ಎಲ್ಲಿ ಈ ಒಂದು ಡಿಪಾರ್ಟ್ಮೆಂಟ್ ಆಫ್ ಕಾಲೇಜೇಟ್ ಎಜುಕೇಶನ್ ಅಲ್ಲಿ ಯಾರ್ಯಾರು ಡಿಗ್ರಿ ಕಾಲೇಜ್ ಲೆಕ್ಚ ಉಪನ್ಯಾಸಕರು ಏನಿದ್ದಾರೆ, ಸಹಾಯಕ ಪ್ರಾಧ್ಯಾಪಕರು, ಈಗ ಆಲ್ರೆಡಿ ಎಂಪ್ಲಾಯೀಸ್ಗಳು ಯಾರ್ಯಾರಿದ್ದಾರೆ, ಸೊ ಅವ್ರನ್ನ ಡಿ ವಲಯ ಮತ್ತು ಇ ವಲಯ ಅಂತ ಹೇಳಿ ಮಾಡಿರ್ತಾರೆ. ಸರ್ನ ಗ್ರಾಮೀಣ ಇರ್ಬೋದು, ಟೌನ್ ಇರ್ಬೋದು, ಅರ್ಬನ್ ಆಗಿರ್ಬೋದು, ಈ ರೀತಿ ವಲಯಗಳನ್ನ ಮಾಡಿರ್ತಾರೆ ಅವರು. ಸೊ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ, ಎಲ್ಲಿ ಡಿ ಮತ್ತು ಇ ವಲಯಗಳಲ್ಲಿ ಈಗ ಸದ್ಯಕ್ಕೆ ಕಾರ್ಯನಿರ್ವಹಿಸುತ್ತಿರುವಂತಹ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳ ಬೋಧಕಗಳ ವರ್ಗಾವಣೆ ಏನಾಗ್ತಾ ಇದೆ, ಈಗ ಆಗ್ತಾ ಇದೆ. ಸೊ ಹುದ್ದೆಗಳನ್ನ ಖಾಲಿಗೊಳಿಸಿದ ನಂತರ ಅವರ ಒಂದು ಏನು ಟ್ರಾನ್ಸ್ಫರ್ ಪ್ರೋಸೆಸ್ ಏನಿದೆ, ಡಿ ಮತ್ತೆ ಇ ವಲಯಗಳಲ್ಲಿ ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂತಹ ಪ್ರೊಫೆಸರ್ಸ್ಗಳ ಏನು ಒಂದು ಕೌನ್ಸಿಲಿಂಗ್ ಅಥವಾ ಈ ಒಂದು ಟ್ರಾನ್ಸ್ಫರ್ ಏನಿದೆ ಅದೆಲ್ಲ ಆದ್ಮೇಲೆ ಏನು ಆ ಒಂದು ಡಿ ವಲಯ ಮತ್ತೆ ಇ ವಲಯದಲ್ಲಿ ಹುದ್ದೆಗಳು ಖಾಲಿ ಉಳಿತಾವಲ್ವಾ, ಎಸ್, ಹುದ್ದೆಗಳನ್ನ ಖಾಲಿಗೊಳಿಸಿದ ನಂತರ ಕೌನ್ಸಿಲಿಂಗ್ ಮುಖಾಂತರ ಸ್ಥಳ ನಿಯುಕ್ತಿಗೊಳಿಸಬೇಕಾಗಿರುತ್ತದೆ. ಸೊ ಯಾರ್ಯಾರು ಸಾವಿರದ ಎರಡ್ನೂರ ಎಂಟು ಸಾವಿರದ ಎರಡ್ನೂರ ಎಂಟು ಅಭ್ಯರ್ಥಿಗಳು ಏನಿದ್ದೀರಾ, ಸೊ ನಿಮ್ಮ ಒಂದು ಪ್ಲೇಸ್ಮೆಂಟ್ ಯಾವ ತರ ಆಗುತ್ತೆ ಅಂತ ಹೇಳಿದ್ದಾರೆ ಅವರು, ಕೌನ್ಸಿಲಿಂಗ್ ನ ಮೂಲಕ ಆಗುತ್ತೆ. ಹಾಗೆ ನಿಮ್ಗೆ ಯಾವ ವಲಯ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು, ಡಿ ವಲಯ ಮತ್ತು ಇ ವಲಯ. ಈ ರೀತಿ ನಾವು ಏನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರೂಲ್ಸ್ ಅನ್ನ ಮಾಡಿದ್ವಿ, ಆ ರೀತಿ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಇಷ್ಟ ಅರ್ಥ ಆಯ್ತಾ? ಓಕೆ ಆಸ್ಪಿರೆಂಟ್ಸ್, ನೋಡಿ ಮುಂದೆ ಏನಾಯ್ತು ಅಂತ ಹೇಳೋದಾದ್ರೆ, ಇನ್ನೊಂದ್ ಕಡೆ ನಿಮ್ಗೆ ವಿಡಿಯೋದಲ್ಲಿ ಆರಂಭದಲ್ಲಿ ಹೇಳಿದ್ವಿ, ಇನ್ನೊಂದ್ ಕಡೆ ಪ್ಯಾರಲಲ್ ಆಗಿ ಸಮಾನಾಂತರವಾಗಿ ಏನು ಹೋಗ್ತಾ ಇದೆ, ಈ ಒಂದು ಆ ಯಾರ್ಯಾರು ಅಭ್ಯರ್ಥಿಗಳು ಫೈನಲ್ ಲಿಸ್ಟ್ ಇಂದ ಹೊರಗಡೆ ಉಳಿದಿದ್ದಾರೆ ಅಂತಹ ಅಭ್ಯರ್ಥಿಗಳು ಏನ್ ಮಾಡಿರ್ತಾರೆ, K A T Karnataka administrative ಟ್ರಿಬ್ಯುನಲ್ಗೆ ಜೊತೆಗೆ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ದಾಖಲಾದ ಪ್ರಕರಣಗಳ ಅರ್ಜಿಗಳಲ್ಲಿ ತಡೆಯಾಜ್ಞೆ ತೆರವಾದ ನಂತರ ಅಂತಿಮ ತೀರ್ಪು ಬಂದ ನಂತರ ಪ್ರಸ್ತುತ ನೋಡಿ ಇಲ್ಲಿ ಎರಡು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಈ ಸರಿನಾ ಈ ಒಂದು ಅಡ್ಡಿ ಆತಂಕಗಳು ಇದಾವೆ ಅಂತ ಹೇಳ್ಬೋದು. ಮೊಟ್ಟ ಮೊದಲನೇದಾಗಿ ಈ ಒಂದು ಮಾನ್ಯ ಹೈಕೋರ್ಟ್ ಏನ್ ಮಾಡಿದೆ, ಸ್ಟೇ ಅನ್ನ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲಿದೆ ಅಂತ ಹೇಳೋದಾದ್ರೆ ನೋಡ್ತಾ ಇರ್ಬೋದು ಈ ಒಂದು ಪೇಜ್ ನಂಬರ್ ಫೋರ್ ಅಲ್ಲಿ, ಸರಿನಾ? ಪೇಜ್ ನಂಬರ್ ಫೋರ್ ಅಲ್ಲಿ ಸೊ ನೋಡ್ತಾ ಇರ್ಬೋದು ಮಧ್ಯಂತರ ಆದೇಶವನ್ನ ಸರ್ನ ಕೊಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, is here by stayed ಅಂತ ಇದೆ. ಸ್ಟೇಡ್ ಯಾವ್ದಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಸರ್ನ ಈ ಹೈದರಾಬಾದ್ ಕರ್ನಾಟಕ ರಿಸರ್ವೇಶನ್ಗೆ ಸಂಬಂಧಪಟ್ಟಂಗೆ ಏನು ಆರ್ಡರ್ ಬಂದಿತ್ತು, ಅದಾದ್ಮೇಲೆ ಫೈನಲ್ ಲಿಸ್ಟ್ ಏನ್ ಬಂದಿತ್ತು ನೋಡ್ತಾ ಇರ್ಬೋದು. ಫೈನಲ್ ಸೆಲೆಕ್ಷನ್ ಲಿಸ್ಟ್ ಡೇಟೆಡ್ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು for the post of assistant professor is stayed, ಸರಿನಾ? ಸೊ ಈ ರೀತಿ ಸ್ಟೇ ಆಗಿರೋದ್ರಿಂದ ಆ ಒಂದು ಸರಿನಾ ಮಾತನ್ನ ಮತ್ತೊಂದ್ಸಲ ಇಲ್ಲಿ ಪ್ರಸ್ತಾಪ ಮಾಡ್ತಾ ಮಾಡ್ತಾ ಏನ್ ಹೇಳ್ತಾ ಇದ್ದಾರೆ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬ್ರು, ಕೆಇಟಿ ನ್ಯಾಯಮಂಡಳಿ ಜೊತೆಗೆ ಮಾನ್ಯ ಉಚ್ಚ ನ್ಯಾಯಾಲಯಗಳಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಅರ್ಜಿಗಳಲ್ಲಿ ತಡೆಯಾಜ್ಞೆ ತೆರವಾದ ನಂತರ ಈ ಸ್ಟೇ ಆರ್ಡರ್ ಏನಿದೆ ಅದು ಲಿಫ್ಟ್ ಆದ್ಮೇಲೆ, ಅದು ಕ್ಲಿಯರ್ ಆದ್ಮೇಲೆ ಮಾತ್ರ ಅಂತಿಮ ತೀರ್ಪು ಬಂದ ನಂತರ ಸರ್ನ ಬರೀ ತೆರವಾಗದಷ್ಟೇ ಅಲ್ಲ, ಫೈನಲ್ ಆರ್ಡರ್ ಬರ್ಬೇಕಾಗತ್ತೆ ಕೋರ್ಟ್ ಕಡೆಯಿಂದ. ಜೊತೆಗೆ ಬಹಳ ಇಂಪಾರ್ಟೆಂಟ್ ಆಗಿ ಕೇಳಿಸ್ಕೊಳ್ಳಿ, ಈ ಒಂದು ಎಂ ಎಲ್ ಸಿ ಎಲೆಕ್ಷನ್ಸ್ಗಳು ಏನ್ ನಡೀತಾ ಇದಾವೆ, ಸರಿನಾ? ಸೊ ಆ ಒಂದು ಎಂ ಎಲ್ ಸಿ ಎಲೆಕ್ಷನ್ ನ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದು, ಸರಿನಾ, ಈ ಕೋಡ್ ಆಫ್ ಕಂಡಕ್ಟ್ ಅಂತ ನಾವೇನ್ ಹೇಳ್ತೇವೆ ಅದು ಸದ್ಯಕ್ಕೆ ಈಗ ಜಾರಿಯಲ್ಲಿದೆ. ಇದೆಲ್ಲ ಮುಕ್ತಾಯಗೊಂಡ ನಂತರ ನಾವೇನ್ ಮಾಡ್ತೇವೆ, ಹಾಗೆ ನೋಡಿ ಬಹಳ ಇಂಪಾರ್ಟೆಂಟ್ ಆಗಿ ಈಗ ಏನು ಲೋಕಸಭಾ ಎಲೆಕ್ಷನ್ಸ್ಗಳು ಬರ್ತಾ ಇದಾವೆ, I think ಈ ಒಂದು ಮಾರ್ಚ್ ಎಂಡ್ ಅಲ್ಲಿ ಅದರ ಒಂದು ನೋಟಿಫಿಕೇಶನ್ ಆಗುತ್ತೆ. ಏಪ್ರಿಲ್ ಅಥವಾ ಮೇ ಒಳಗಡೆ ಏನಾಗುತ್ತೆ ಎಲೆಕ್ಷನ್ಗಳಿಗೆ ಏನ್ ಮಾಡ್ತಾರೆ ಚುನಾವಣಾ ಆಯೋಗದವರು ಡೇಟ್ ಅನ್ನ ಫಿಕ್ಸ್ ಮಾಡ್ತಾರೆ. ಬಟ್ ಯಾವಾಗ ಈ ಒಂದು ನೋಟಿಫಿಕೇಶನ್ ಹೊರಡಿಸ್ತಾರೆ, ಎಲೆಕ್ಷನ್ ನೋಟಿಫಿಕೇಶನ್ ನ ಮಾರ್ಚ್ ಎಂಡ್ ಅಲ್ಲಿ ಅಥವಾ ಮಾರ್ಚ್ ಇಪ್ಪತ್ತನೇ ತಾರೀಕು ಮೇಲ್ಪಟ್ಟು ಆ ತರ ಏನು ಹೊರಡಿಸ್ತಾರೆ, ಅವಾಗಿಂದ ಏನ್ ಮಾಡೋದಕ್ಕಾಗಲ್ಲ. ನಿಮ್ಗೆಲ್ಲ ಗೊತ್ತಿರುತ್ತೆ, ಯಾವುದೇ ಒಂದು ನೇಮಕಾತಿಗಳನ್ನ ಪ್ರಕ್ರಿಯೆಗಳನ್ನ ಸ್ಟಾಪ್ ಮಾಡ್ಬೇಕಾಗತ್ತೆ, ಪ್ರತಿಯೊಂದು ಪ್ರೋಗ್ರೆಸಿವ್ ಕೆಲಸಗಳನ್ನ ಸ್ಟಾಪ್ ಮಾಡ್ಬೇಕಾಗತ್ತೆ ಯಾವುದೇ ಒಂದು ಸರ್ಕಾರ ಆಗಿರ್ಬೋದು. ಸೊ ನೋಡ್ತಾ ಇರ್ಬೋದು ಲೋಕಸಭಾ ಲೋಕಸಭಾ ಚುನಾವಣಾ ನೀತಿ ಸಂಹಿತೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಸರ್ನ ಅದನ್ನು ಸಹ ನಮ್ಮ ಗಮನದಲ್ಲಿದೆ. ಸೊ ಅದಕ್ಕಿಂತ ಮುಂಚೆನೆ ನೋಡಿ ಅಂತಿಮವಾಗಿ ನೇಮಕಾತಿಗೆ ಆದೇಶವನ್ನು ಹೊರಡಿಸುವಂತಹ ಬಗ್ಗೆ ನಾವು ಕ್ರಮವನ್ನ ತೆಗೆದುಕೊಳ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ, ಸರಿನಾ? ಅಂಡ್ ಈ ಇವತ್ತು ಸಹ ಒಂದು ವಿಡಿಯೋವನ್ನು ನಾವು ಪೋಸ್ಟ್ ಮಾಡಿದ್ವಿ. ಸೊ ಅದರಲ್ಲಿ doctor M C Sudhakar sir ಹೇಳ್ತಾ ಇದ್ರು ಏನಂತ ಹೇಳಿ, ನಾವು ಬಹಳ ಫಾಸ್ಟ್ ಆಗಿನೇ ಈ ಒಂದು ಎಲ್ಲ ಅಭ್ಯರ್ಥಿಗಳಿಗೆ ಆಫರ್ ಲೆಟರ್ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಈ ಒಂದು ಲೋಕಸಭಾ ಚುನಾವಣಾ ನೀತಿ ಸಂಹಿತೆಯನ್ನು ಗಮನದಲ್ಲಿ ಇಟ್ಕೊಂಡು ಅವರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕಿಂತ ಮುಂಚೆ ಅಂಡ್ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಮಾನ್ಯ ಉಚ್ಚ ನ್ಯಾಯಾಲಯ ಏನು ಹೈಕೋರ್ಟ್ ಏನಿದೆ ಅದರಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ತಡೆಯಾಜ್ಞೆ ಏನಿದಾವೆ ಅವೆಲ್ಲ ತೆರವಾದ ನಂತರ ನಿಮಗೆ ಆಫರ್ ಲೆಟರ್ ಕೊಡುವಂತಹ ಎಲ್ಲ ಒಂದು ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ಇನ್ನೊಂದ್ ಕಡೆ ಏನು ಸಾವಿರದ ಎರಡ್ ಎರಡ್ನೂರ ಎಂಟು ಅಭ್ಯರ್ಥಿಗಳ ಏನು ಲೀಸ್ಟ್ ಇದೆ, ಅದರಲ್ಲಿ ಆಲ್ಮೋಸ್ಟ್ ನಿಮ್ಗೆಲ್ಲ ಗೊತ್ತಿದೆ ಮೇಲೆ ಅಷ್ಟು ಅಭ್ಯರ್ಥಿಗಳ ಒಂದು ಡಾಕ್ಯುಮೆಂಟೇಶನ್ ಎಲ್ಲ ಮುಗಿದೋಗಿದೆ. ಅವ್ರೀಗ ಸದ್ಯಕ್ಕೆ ಏನ್ ವೇಟ್ ಮಾಡ್ತಾ ಇದ್ದೀರಾ, ನೀವೆಲ್ಲ ಆಫರ್ ಲೆಟರ್ಗೆ ವೇಟ್ ಮಾಡ್ತಾ ಇದ್ದೀರಲ್ವಾ? ಸೊ ಇದಾಗಿದೆ ಮಾಹಿತಿ ನೋಡಿ ಸರಿನಾ. ಮೊಟ್ಟ ಮೊದಲನೇದಾಗಿ ಕೋರ್ಟ್ ಅಲ್ಲಿ ಕ್ಲಿಯರ್ ಆಗಬೇಕು. ಎರಡನೇದು ಈ ಒಂದು ನೀತಿ ಸಂಹಿತೆ ಏನಿದೆ ಎಂ ಎಲ್ ಸಿ ಎಲೆಕ್ಷನ್ದು, ಸೊ ಅದು ಸಹ ಕ್ಲಿಯರ್ ಆಗಬೇಕು. ಅಂಡ್ ಇವೆರಡು ಕೆಲಸಗಳು ಸ್ವಲ್ಪ ಡಿಲೇ ಆಯ್ತು ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿ ಕೋರ್ಟ್ದು ನಿಮ್ಮ ಆಫರ್ ಲೆಟರ್ ಕೊಡುವಂತಹ ಏನು ಪ್ರಕ್ರಿಯೆ ಏನಿದೆ ಅದು ಇನ್ನೂ ತಡ ಆಗುವಂತ ಸಾಧ್ಯತೆ ಇದೆ, because elections ಎಲ್ಲ ಬರೋದ್ರಿಂದ, ಸರಿನಾ? ಬಟ್ ಅದಕ್ಕಿಂತ ಮುಂಚೆನೆ ನಿಮಗೆ ಸಿಗ್ಲಿ ಎನ್ನುವುದು ಎಲ್ಲರ ಆಶಯ, ಹಾಗೆ ಸರಿನಾ ನಿಮ್ಮ ಒಂದು ಆಶಯನೂ ಸಹ. ಬಟ್ ಎನಿ ಫ್ರೆಂಡ್ಸ್, ಈ ಒಂದು ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ನಿಮಗೂ ಸಹ ಬೇಕು ಅನ್ನೋದಾಗಿತ್ತು ಅಂದ್ರೆ, ನಿಮ್ಮ ಒಂದು ರೆಫರೆನ್ಸ್ಗೆ ಬೇಕು ಅನ್ನೋದಾಗಿತ್ತು ಅಂತಂದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ಗಳಲ್ಲಿ ಪಿನ್ ಮಾಡಿರ್ತೇವೆ. ಸೊ ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ತುಂಬಾ ಅಭ್ಯರ್ಥಿಗಳು ಜಾಯ್ನ್ ಆಗಿದ್ದಾರೆ. ಹಾಗೆ ಈ ರೀತಿ ಅನೇಕ ಮಾಹಿತಿಗಳನ್ನ ಅಲ್ಲಿ ನಾವು ಡೈಲಿ ಅಪ್ಡೇಟ್ ಅನ್ನ ನೀಡ್ತಾ ಇರ್ತೇವೆ ಅಂತ ಹೇಳ್ತಾ, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತವಾಗಿಯೂ ಮುಂದೆ ಬರುವಂತಹ ಎಲ್ಲ ಅಪ್ಡೇಟ್ಗಳನ್ನ ನಿಮಗೆ ನೀಡ್ತಾ ಇರ್ತೇವೆ ಅಸಿಸ್ಟೆಂಟ್ ಪ್ರೊಫೆಸರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for listening. God bless you all.